ಪಿಂಕು, ಎಲ್ಲಿ ಬಂದಿದ್ದೀವಿ ನಾವು?
ಪಿಕ್ಚರು.
ಮೂವಿ ಎಲ್ಲಿ ಬಂದಿದ್ದೀವಿ ನಾವು?
ಮೂವಿಯಲ್ಲಿ.
ಮೂವಿಗೆ ಬಂದಿದ್ದೀರಾ? ಒಳಗಡೆ ಹೋದಾಗ ಅಳ್ಬಾರ್ದು ಆಯಿತಾ? ಸುಮ್ಮನೆ ನೋಡಬೇಕು, ಓಕೆನಾ? ಹಾಂ ಹೇಳಿ, ಇಲ್ಲಾಂದರೆ ಮನೆಗೆ ಕರ್ಕೊಂಡು ಹೋಗ್ತೀನಿ ವಾಪಸ್ಸು. ಮನೆಗೆ ಬರ್ತೀರಾ ಇಲ್ಲ ಒಳಗಡೆ ಮೂವಿಗೆ ಬರ್ತೀರಾ?
ಓಡೆ ಹೋಗೋಣ.
ಈಗ ನೀವು ಒಳಗಡೆ ಬರ್ತೀರಾ ಇಲ್ಲ ಮನೆಗೆ ಹೋಗ್ತೀರಾ? ಅಲ್ಲಿ ಬರ್ತೀರಾ? ಅಳ್ಬಾರ್ದಾಯ್ತಾ?
ಹ್ಞೂ, ಡನ್ ಮಾಡಿ.
ಹ್ಯಾಪಿಯಾಗಿ ನೋಡಬೇಕು. ಹೆಂಗೆ ನೋಡ್ತೀರಾ ಹೇಳಿ?
ಈ
ಈ ಅಂತ ನೋಡ್ತೀರಾ? ಓಕೆನಾ? ಅಳ್ಬಾರ್ದು, ಓಕೆನಾ? ಓಕೆ ಹೇಳಿ ಅಮ್ಮನಿಗೆ. ಓಕೆ. ಪಿಂಕು, ಪಿಂಕು ಯಾವ ಮೂವಿಗೆ ಬಂದಿರೋದು ನಾವು ಹೇಳು? ಪುಷ್ಪ 2 ಅಂತ ಹೇಳು.
ಪುಷ್ಪ, ಅಲ್ಲಿ ನೋಡು ಅಮ್ಮನ. ಪುಷ್ಪ 2 ಹಂಗೆ ಹೇಳೆ.
ಪುಷ್ಪ 2 ಅನ್ನು. ಹ್ಯಾಪಿನಾ ನಿಮಗೆ? ಹ್ಯಾಪಿನಾ? ಓಕೆನಾ? ಓಕೆ. ಲಬ್ಬು ಅಲ್ಲೇ ಇರಿ, ಹಂಗೆ ಇರಿ. ಕಡಿದ ಇದಕ್ಕೆ ಏನಪ್ಪ ನಿನ್ನ ಜೋಬು?
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಇವತ್ತು ಪುಷ್ಪ ಮೂವಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಪಾಪು ಇದು ಎರಡನೇ ಮೂರನೇ ಫಿಲಮೇನ ನೋಡ್ತಾ ಇರೋದು. ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಏನೋ ಗೊತ್ತಿಲ್ಲ, ನೋಡೋಣ ಒಳಗಡೆ ಮೂವಿಲಿ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂತ ತೋರಿಸ್ತೀನಿ.
ನಾನೊಬ್ಳು ಸಿಕ್ಬಿಟ್ಟಿದ್ದೀನಿ ನಡಿ.
ಇವಾಗ ಬಂದಿದ್ದೀವಿ ಪುಷ್ಪ.
ಪಿಂಕು, ಎಲ್ಲಿ ಬಂದಿದ್ದೀವಿ? ಹಾಂ
ಪಿಕ್ಚರು.
ಏಯ್,
ರಾಜುತ ಹೈ ಜಪಾನಿ, ಆಮೇಲೆ ನಂಗೊತ್ತಿಲ್ಲ ರಾಣಿ. ಸರ್ ಪೆ ಲಾಲ್ ಟೋಪಿ ರೋಜೆ.
ನಮ್ಮ ಪಿಂಕು ಫೇವ್ರೆಟ್ ಸೀನ್ ಇದಾಗ್ಬಿಟ್ಟೈತೆ. ಮನೆಗೆ ಹೋದ್ರೂ ಅಲ್ಲಿ ಮಾಮ ನೀರು ಬಿದ್ದುಬಿಡ್ತು ಅಂತ ಬರೀ ಇದೇ ಹೇಳ್ತಾ ಇದ್ಲು. ಅವಳ ಫೇವ್ರೆಟ್ ಸೀನ್ ಆಗ್ಬಿಟ್ಟೈತೆ ಇದು. ಪಾಪ ಏನೂ ಹಿಂಸೆ ಕೊಡಲಿಲ್ಲ, ಆರಾಮಾಗಿ ಕುತ್ಕೊಂಡು ಮೂವಿ ನೋಡ್ತಾ ಇದ್ಲು, ಇಷ್ಟಪಟ್ಟು ನೋಡ್ತಾ ಇದ್ಲು ಸೈಲೆಂಟಾಗಿ.
ಅಮ್ಮಂಗೆ ಏನು ತರ್ತೀರಪ್ಪ? ತಂಗು ತತ್ತೀರಾ? ಏ ತತ್ತೀರಾ?
ಬರಿ
ತತ್ತಿ ಇರು ಅಂತೆ.
ಅಲ್ಲಿ ಬೇಕಾ ನಿಮಗೆ ಮಾಡೋಷ್ಟರಲ್ಲಿ?
ಹ್ಞೂ.
ಹಿಂಗೆ.
ಹ್ಞೂ, ಸಾಕಾ ಪಿಂಕು?
ಅಷ್ಟೇ.
ಸಾಕಾ?
ಹ್ಞೂ, ಸಾಕು.
ಸಾಕಮ್ಮ, ಎದುರ್ಕೊಂತಾಳೆ ಅದು ರಿಟರ್ನ್ ಬಂತಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಆಯಿತು ಪಪ್ಪ ಕುಂತ್ಕೊಳ್ತಿರು.
ಆಯ್ತು ಆಯ್ತು ಇರು. ಅಯ್ಯ,
ಇಂಟರ್ವ್ಯೂಲಲ್ಲಿ ಹೋಗಿ ತಿಂಡಿನೆಲ್ಲ ಹೊತ್ಕೊಂಡು ಬಂದವ್ರೆ, ಅದನ್ನೆಲ್ಲ ತಿಂದು ದಬಾಕತ್ತಾರ. ಎರಡೆರಡು ತಿನ್ನೋದು ಸುಮ್ಮನೆ ಅಲ್ಲೇ ವೇಸ್ಟ್ ಮಾಡೋದು. ಅದು ಸೀಟು ಹಿಂದೆ ಹೋಗ್ಬಿಡುತ್ತಲ್ಲ, ಅವಳು ವೇಟ್ ತಡೆಯಲ್ವಲ್ಲ, ಹಿಂದೆ ಹೋಗ್ಬಿಡುತ್ತೆ. ಅದಕ್ಕೆ ಕುಂತ್ಕೊಂಡು ಎದ್ರುಕೊಂಡ್ಬಿಟ್ಟು ಅದ್ರಲ್ಲಿ ಕುತ್ಕೊಳ್ಳಲ್ಲ, ಅಳ್ತಾ ಇದ್ದಾಳೆ. ಮೂವಿ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಚೆನ್ನಾಗಿ ಮೂವಿ ಏನು ಹಿಂಸೆ ಕೊಟ್ಟಿಲ್ಲ, ಆರಾಮಾಗಿ ನೋಡ್ಕೊಂಡು ಮನೆಗೆ ಬಂದು ನಿದ್ದೆ ಮಾಡ್ತಾ ಇದ್ಲು.
ಕುಡಿತೀರಾ?
ನಾನು ಹಾಲು ಬಿಡಿಸ್ಬಿಡೋಣ ಅಂತ ಸುಮ್ಮನೆ ಅವಳಿಗೆ ಹಾಲು ಕುಡಿಬಾರ್ದು, ಗೊಗ್ಗ ಬರುತ್ತೆ ಅಂತ ಹೇಳಿದೆ.
ಓನ್ಲಿ ಅನ್ನ, ಓಕೆನಾ? ಲಾಲು ಕುಡಿದ್ರೆ ಲಾಲ ಏನಪ್ಪ?
ಅಷ್ಟಕ್ಕೆ ಹಾಲೇ ಬಿಟ್ಬಿಟ್ಲು, ಅದಕ್ಕೆ ಅಳ್ತಾ ಇದ್ದಾಳೆ.
ಲಾಲ ಲಾಲ ಕುಡಿಬಾರ್ದಲ್ಲಪ್ಪ, ಅನ್ನ ಊಟ ಮಾಡಬೇಕು. ಗೊಗ್ಗ ಬರ್ತಾನೆ ಅಲ್ಲಪ್ಪ. ಏನಪ್ಪ? ಹಾಂ, ಯಾಕೆ ಮಗ್ನೆ, ಯಾಕಪ್ಪ? ಏನಪ್ಪ ಲಾಲನೋ? ಹಾಂ, ಏನು ಮಗ್ನೆ ಹೇಳಿ, ಅದೇನೋ ಹೇಳ್ತೀರಲ್ಲ. ಹೋಗ್ತೀನಪ್ಪ ನಾನು. ಏ ಕಳ್ಳಿ ಕಳ್ಳ, ಲಾಲು ಕುಡಿತೀರಪ್ಪ ನೀವು? ನೋ ಲಾಲ ಅಲ್ಲಪ್ಪ. ಹ್ಞೂ ಸರಿನಪ್ಪ, ಅಳಬಾರ್ದು ಅದಕ್ಕೆ. ಅನ್ನ ಮಾತ್ರ ತಿನ್ನಬೇಕು, ಅನ್ನ ಸಾರು ತುಪ್ಪ ಎಲ್ಲ ತಿನ್ನಬೇಕು. ಏನು ಮಾಡಿಸ್ತೀರ ಪಪ್ಪಂಗೆ ಹೇಳಿ?
ನಾನು ಹಾಲು ಕೊಡಲ್ಲ ಅಂದಿದ್ದಕ್ಕೆ ಪಪ್ಪ ಬರಲಿ ಹೇಳ್ತೀನಿ, ಪಪ್ಪಂಗೆ ಹೇಳಿ ನಿಮಗೆ ಚಚ್ಚಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ತುಳಿಸ್ತೀರಾ ಪಪ್ಪಂಗೆ ಹೇಳಿ?
ಪಾಪ ಹಾಲು ಬಿಡಬೇಕಲ್ಲ, ಅದಕ್ಕೆ ಸ್ಟಾರ್ಟಿಂಗು ಬೇಡ ಅಂದ ತಕ್ಷಣ ತಕ್ಷಣ ಹೇಳ್ಬಿಟ್ನಲ್ಲ, ಅದಕ್ಕೆ ಜೋರಾಗಿ ಅಳ್ತಾ ಇದ್ದಾಳೆ ಪಾಪ.
ಅಮ್ಮನ್ನ ತುಳಿಸ್ತೀರಾ? ಹೆಂಗೆ?
ಅವಳು ಸಮಾಧಾನ ಮಾಡಿ ಆದರೂ ಅಷ್ಟೇ, ಹಂಗೆ ಹೇಳಿದ ತಕ್ಷಣವೇ ಬಿಟ್ಬಿಟ್ಲು, ಅಟ್ಲು ಅಷ್ಟೇ.
ಅಯ್ಯಪ್ಪ, ಹಂಗೆ ತುಳಿಸ್ತೀರಾ? ಒಬ್ಬಾ, ಅಮ್ಮನ್ ತುಳಿಸ್ತೀರಾ ನೀವು?
ಅದ್ರ ನೆಕ್ಸ್ಟು 1 ಅವರ್ಗೆಲ್ಲ ಏನು ಕೇಳಲೇ ಇಲ್ಲ. ಹಾಲು ಕುಡಿತೀಯ ಅಂದರೂ ನೋ ಅಂತ ಹೇಳ್ಬಿಟ್ಲು.
ಯಾಕೆ?
ಇವಾಗವರೆಗೂ ಕೇಳೇ ಇಲ್ಲ ಪಾಪ ಅವಳು.
ಆ ಪಪ್ಪ ಬದಲು ಏನಂತ ಹೇಳ್ತೀರಾ ಅಮ್ಮನಿಗೆ? ಹಾಂ, ಏನಂತ ಹೇಳ್ತೀರಾ ಪಪ್ಪಗೆ? ಹಾಂ, ಅಮ್ಮ ಏನು ಮಾಡ್ತು ಅಂತ ಹೇಳ್ತೀರಾ? ಹಾಂ, ಏನ ಹೊಡಿತು ಅಂತ ಹೇಳ್ತೀರಾ?
ಅಮ್ಮನ ಹೆಂಗೆ ಚಚ್ಚಿ ಮಾಡಿಸ್ತೀರ ಪಪ್ಪ ಹತ್ರ? ಅಮ್ಮ ಹಂಗೆ ಏನಪ್ಪ ಪಪ್ಪಗೆ ಹೇಳ್ತೀಯಾ? ಅಪ್ಪ ಹಾಂ ಅವೇ ಇದು ಹೆಂಗೆ ಮನಿಕೊಂಡಿರೋದು ನೀನು? ಏನಪ್ಪ ಟಿವಿ ನೋಡ್ತೀರಾ ನೀವು? ಹೆಂಗೆ ನೋಡ್ತೀರಾ? ಹಂಗೆ ನೋಡ್ತೀರಾ? ಈಗೇನು ನೋಡ್ಬೇಕು ನೀವು? ಹಾಂ, ನಾನಿಲ್ಲೇ ಇರಲಾ? ನೀವು ಮಾತ್ರ ನೋಡ್ತೀರಾ? ಹಾಂ, ಕಕ್ಕ ಮಾಡ್ದಾ? ಸ್ನೋಫಿನಾ? ನಾನು ಸ್ನೋಫಿನ ಕಕ್ಕ ಮಾಡಕ್ಕೆ ಕರ್ಕೊಂಡು ಹೋಗ್ಬೇಕಾ? ಅಯ್ಯ ಪಪ್ಪ ಕರ್ಕೊಂಡು ಹೋಗುತ್ತೆ ಬಂದಮೇಲೆ. ನಾನು ಹೋಗಲ್ಲಪ್ಪ, ಪಪ್ಪ ಕರ್ಕೊಂಡು ಹೋಗುತ್ತೆ. ಹ್ಞೂ, ಪಪ್ಪ ಕರ್ಕೊಂಡು ಹೋಗುತ್ತೆ. ಹ್ಞೂ, ಏನು ಟಿವಿ ನೋಡ್ತೀರಾ? ಟೂವಿ ಹೆಂಗಪ್ಪ? <laughs> ಬಾ ಮತ್ತೆ. ಅಯ್ಯಯ್ಯೋ, ಕಪ್ಪು ಕೊಡಿ. ಏ ನಂದು, ನಂಗೆ ಹಾಕ್ತೀರಾ? ಆ ಆ ಗೊಗ್ಗ. <laughs> ಓಕೆ,
ಪಾಪ ಅವಳು ಹಾಲು ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ತುಂಬ ಅಳ್ತಿದ್ಲಲ್ಲ, ಅದಕ್ಕೆ ಅವರಪ್ಪ ಬಂದುಬಿಟ್ಟು ನೋಡೋಕ್ಕಾಗದೆ ಅವಳನ್ನ ವಿಶಾಲ್ ಮಾರ್ಟಿಗೆ ಕರ್ಕೊಂಡು ಹೋಗಿದ್ವಿ.
ಕೊಡು, ಪಪ್ಪಂಗೆ ಕೊಡು. ಇನ್ನೇನು ಬೇಕು?
ಫುಲ್ಲು ಖುಷಿಯಾಗಿ ಶಾಪಿಂಗ್ ಮಾಡ್ತಾವಳು ನೋಡಿ.
ಸಾಕಾ?
ಅದು ಇನ್ನೂ ಒಂದು ತಗೋ ತಗೋ ಅಂದರೆ ಸಾಕು ನನಗೆ, ಒಂದೇ ಸಾಕು ಒಂದೇ ಸಾಕು ಅಂತ ತಗೊಂಡು ತಗೊಂಡು ಹೋಗ್ತಿದ್ದಾಳೆ.
ಅದು ಬೇಡಮ್ಮ, ಅದು ಬೇಡ. ಇನ್ನೇನು ಬೇಕು ನಿಮಗೆ?
ಅದನ್ನು ತಿನ್ನಲ್ಲ, ಬಿಸ್ಕೆಟು ತಿನ್ನಲ್ಲ, ಏನೂ ತಿನ್ನಲ್ಲ, ಸುಮ್ಮನೆ ನೋಡಿದ ತಕ್ಷಣ ಇಟ್ಕೊಳ್ಳೋದಷ್ಟೇ.
ಏನದು? ಹ್ಞೂ, ಆಯಿತು, ಅದೊಂದು ತಗೊಳ್ಳೋಣ ಬಿಡು. ಹ್ಞೂ, ಹ್ಞೂ, ಹಾಂ, ಸಾಕಾ? ಹ್ಞೂ, ಒಂದೇ ಸಾಕಂತೆ ರೀ. ಏನದು? ಅಮ್ಮಂಗೆ ತೋರಿಸು. ಟೀ ಬೇಡ ಬಿಡು. ಏ ಬೇಡ, ಓ ಅಲ್ಲೇ ಇಟ್ಬಿಡಿ, ಬೇರೆ ತಗೊಡ್ತೀನಿ, ಬೇರೆ ತಗೊಡ್ತೀನಿ ಬಾ. ಹ್ಞೂ, ಅದು ಬೇಡ, ಅಲ್ಲೇ ಇಟ್ಬಿಡು.
ಇದು 100 ರೂಪಾಯಿ 5.
ಏನು ಬಾರ್ಬನ್ ಬಿಸಿ.
ಎಷ್ಟು ಬೇಡ ಅಂತ ಅಂದ್ರೂ ಆ ಗಾಡಿನೇ ಬಿಡ್ತಾನೇ ಇಲ್ಲ. ಮನೇಲಿರೋದು ಆಟ ಆಡು ಅಂದರೆ ಇಲ್ಲಿ ಬಂದು ಅದು ಗಾಡಿ ಮೇಲಿತ್ತು, ಅಮ್ಮ ಎತ್ಕೊಡು ಎತ್ಕೊಡಿ ಅಂತ ಹೇಳಿ ಅದನ್ನ ಎತ್ಕೊಂಡು ಇಳಿಸಿ ಅದು ಆಟ ಆಡ್ತಿದ್ದೆ.
ಬಾಯಿ ಬಿಚ್ಕೊಡ್ತೀನಿ.
ಅದು ಸ್ವಲ್ಪ ಟೈಟ್ ಐತೆ ಗಾಡಿ, ಮುಂದಕ್ಕೆ ಹೋಗ್ತಾಯಿಲ್ಲ. ಅದಕ್ಕೆ ಅವಳಿಗೆ ಆಡೋಕ್ಕೆ ಇಷ್ಟನೇ ಆಗಿಲ್ಲ, ಇಳಿದು ಬಂದೇ ಬಿಟ್ಲು.
ಬಾಯ್ಲಿ ಒರೆಸ್ಬಿಡ ಹಿಂಗೆ ಬಾಯ್ಲಿ. Thank you.
ಹ್ಞೂ, ಸರಿಯಾಗಿ ಹೋಯ್ತಿಲ್ಲ, ಅದಕ್ಕೆ ಬೇರೆದು ಎತ್ಕೊಳಕ್ಕೆ ನೋಡ್ತಾವಳೆ. ಹ್ಞೂ, ಮನೇಲಿ ಐತಲ್ಲ ಅದು.
ಅದೇ ಮನೇಲಿ ಐತೆ ಬಿಡೋದು. ಹ್ಞೂ ಸಾಕು ಬನ್ನಿ, ಅದು ಚೆನ್ನಾಗಿಲ್ಲ ಬನ್ನಿ. ಹಾಂ
ಚೆನ್ನಾಗಿಲ್ಲ ಅಲ್ಲಪ್ಪ
ಹೋಗ್ತಾ ಇಲ್ಲ ಮುಂದೆ ಅದು.
ಅದು. ಓಪನ್ ಮಾಡಿ ಕೊಡ್ಬೇಕೀಗ. ಕೊಡು, ಓಪನ್ ಮಾಡಿ ಹೆಂಗೂ ತಗೋತೀವಲ್ಲ.
ಹಾಂ ಓಹೋ
Thank you.
ನಡಿ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಏನು ತಿಂತಾ ಇದ್ದ ಪಿಂಕು?
ಏನು ತಿಂತಾ ಇದೆಯಾ?
ಆಚೆ ಕಾಟಿ ರೋಲ್ ಇಟ್ಟಿದ್ದಾರೆ ಕಾರ್ನರಲ್ಲಿ.
ಎಗ್ ರೋಲ್ ಅಲ್ಲ, ಚಿಕನ್ ರೋಲ್.
ಅವಳು ನೋಡಿಬಿಟ್ಟು ಅಮ್ಮ ರೋಲ್ ಬೇಕು, ಎಗ್ ರೋಲ್ ಅಂದರೆ ಅವಳಿಗೆ ಫೇವ್ರೇಟ್ ಆಗಿಬಿಟ್ಟಿದೆ.
Roll roll.
Last time ಹೋಗಿದ್ವಲ್ಲ ಅವಾಗಿಂದನೂ ಅವರು ಅವಳಿಗೆ ಅಂತ ಒಂದು
ಹ್ಞೂ, ಇರು.
ಹಾಂ
ಚಿಕ್ಕ ಪುಟಾಣಿದು ಹಾಕ್ಕೊಡ್ತಾರೆ. ಇವಾಗ ಮುಗಿಸ್ಕೊಂಡು ಮನೆಗೆ ಬಂದರೆ ಆಗಲೇ ನಾನು ಮತ್ತೆ ಮೂವಿಗೆ ಹೋಗಬೇಕು, ಅವ್ವ ಊರಿಗೆ
ಈಗ ಆಯ್ತು, ಅದು ಗಾಡಿ ನೋಡಿ ಹೊಡಿಕೆ. ನಾನು ಆಫೀಸ್ಗೆ ಹೋಗ್ತೀವಿ, ಆಫೀಸಿಗೆ
ಆಯ್ತು ಬಾ, ಹೋಗೋಣ ಬಾ, ಬಾ ಹೋಗೋಣ, ಮನೆಗೆ ಹೋಗೋಣ ಬಾ.
ಹೋಗಬೇಕು ಅಂತ ಹಿಡ್ಕೊಂಡು ಬಿಟ್ಟಿದ್ದಾಳೆ.
ಆಯಿತು, ಮನೆಗೆ ಹೋಗೋಣ ಬಾ. ಅಪ್ಪಾ ಬನ್ನಿ, ನಾಳೆ ಹೋಗೋಣ ಬನ್ನಿ. ಇಲ್ಲ ಹೋಗಿ ಕರ್ಕೊ ಕರಿ ನೀನು.
ಹ್ಞೂ ಕರು ಬನ್ನಿ, ಹೋಗೋಣ, ನಾಳೆ ಹೋಗೋಣ ಬನ್ನಿಪ್ಪ.
ಇಲ್ಲ ಎಲ್ಲ ಕರಿ ಹೋಗು.
ಆಯಿತು ಆಯಿತು ಬನ್ನಿ, ರೆಡಿ ಆಗೋಣ. ರೆಡಿ ಆಗೋದು ಬೇಡವಾ?
ಆಲ್ರೆಡಿ ರೆಡಿ ಆಗಿದೆ.
ಅದ್ಯಾವುದು? ನನ್ನ ಪಿಂಗು, ನನ್ನ ಪಿಂಕು, ಏನ್ ನನ್ನ ಪಿಂಕು, ನನ್ನ ಪಿಂಕು, ನನ್ನ ಪಿಂಗು, ನನ್ನ
ಯಾ ಏ ನಂದು ನಂದು ಪಿಂಕು ಪಿಂಕು ನನ್ನ.
ನನ್ನ ನನ್ನ ಪಿಂಕು. ಅಮ್ಮ ನಿಂಗೆ ಹೊಸ ಬಟ್ಟೆ ನೋಡ್ದ? ಹೊಸ ಬಟ್ಟೆ ಬನ್ನಿ ನೋಡೋಣ, ಹೊಸ ಬಟ್ಟೆ ತಾಂಬರಪ್ಪ.
ಹ್ಞೂ
ಇಲ್ಲಿ ನೋಡು ಮಕ್ಳು, ಹೊಸ ಬಟ್ಟೆ ನಿಂಗೆ.
ಹಂಗೋ ಹಿಂಗೋ ಹೆಂಗೋ ಮಾಡಿ ಅವ್ರ ಪಪ್ಪ ಅವ್ಳಿಗೆ ಸಮಾಧಾನ ಮಾಡಿಬಿಟ್ರು.
ಯಾರಿಗಿದೆಲ್ಲ ಪಿಂಕಮ್ಮ? ಇದೆಲ್ಲ ಯಾರಿಗೆ ತಂದಿರೋದಮ್ಮ? ನಿಂಗೆ ತಾನೆ? ನೋಡಿ
ವಾವ್.
ಇಲ್ಲಿ ಮಗಳು ಹೊಸ ಬಟ್ಟೆ, ಇಲ್ಲಿ ಹೊಸ ಬಟ್ಟೆ. ವಾ, ಹಾಕ್ಸ್ಕೊಳ್ಳಿ, ಅಮ್ಮ ಹೇಳ್ತಾರೆ ಹಾಕ್ಸ್ಕೊಳ್ಳಿ. ಅಮ್ಮ ಹಾಕಿ ಏನಿ.
ಹ್ಞೂ.